ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ಯಾವುದಕ್ಕೋಸ್ಕರ ವಶೀಕರಣನ ಮಾಡ್ತಾ ಇದ್ದೀವಿ ಅಂತ ಅಂದರೆ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮನ್ನು ತುಂಬ ಪ್ರೀತಿಸಿರ್ತಾರೆ, ಕಾರಣಾಂತರಗಳಿಂದ ನಿಮ್ಮನ್ನ ಬಿಟ್ಟು ಹೋಗಿರ್ತಾರೆ, ದೂರ ಆಗಿರ್ತಾರೆ. ಅವ್ರಿಗೂ ಕೂಡ ನಿಮ್ಮ ಮೇಲೆ ಪ್ರೀತಿ ಇರುತ್ತೆ. ಒಬ್ರಿಗೊಬ್ರಿಗೂ ಮದುವೆ ಆಗಬೇಕು, ಆದರೆ ಮನೆಯಲ್ಲಿ ಮದುವೆಗೆ ಒಪ್ಪಿಗೆ ಸಿಗ್ತಾ ಇಲ್ಲ. ನಾವು ಇಷ್ಟಪಟ್ಟಂತಹ ವ್ಯಕ್ತಿನ ನಾವು ಜೊತೆಗಿರೋಕ್ಕಾಗ್ತಾ ಇಲ್ಲ. ನಾವು ಮತ್ತೆ ನಮ್ಮ ಪ್ರೀತಿಯನ್ನು ಮರಳಿ ಪಡ್ಕೊಳ್ಬೇಕು. ಪ್ರೀತಿಯಲ್ಲಿ ನಂಬಿ ಮೋಸವಾಗಿದ್ರೂ ಸಹ ಈ ಒಂದು ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮನ್ನು ಬಂದು ಸೇರ್ಕೊಳ್ತಾರೆ. ಈ ಒಂದು ತಂತ್ರವನ್ನು ಯಾವ ರೀತಿ ಮಾಡಬೇಕು ಅಂತ ಅಂದರೆ, ಮೊದಲಿಗೆ ಈ ಒಂದು ತಂತ್ರಕ್ಕೆ ಎರಡು ನಿಂಬೆಹಣ್ಣು, ಐದು ಬೆಳ್ಳುಳ್ಳಿ ಹೆಸರುಗಳು ಬೇಕಾಗುತ್ತೆ. ಈ ಒಂದು ತಂತ್ರವನ್ನು ನೀವು ಮಂಗಳವಾರ, ಶುಕ್ರವಾರ ಮಾಡಿದರೆ ಪೂರ್ಣವಾದ ಫಲ ಎನ್ನುವುದು ಸಿಗುತ್ತೆ ಅಂತ ಹೇಳಲಾಗುತ್ತದೆ. ಮೊದಲಿಗೆ ಸ್ನೇಹಿತರೆ, ಈ ಒಂದು ವಶೀಕರಣ ತಂತ್ರವನ್ನು ಶ್ರದ್ಧಾ ಭಕ್ತಿಯಿಂದ ಮನಸ್ಸಿಟ್ಟು ಮಾಡಿದರೆ ಮಾತ್ರ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಯಾವುದೇ ರೀತಿಯ ಕೆಟ್ಟ ಕಾರಣಗಳಿಗೆ ಈ ಒಂದು ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡೋದ್ರಿಂದ ನೀವು ಇಷ್ಟಪಟ್ಟಂಥದ್ದು ಯಾವುದು ಕೂಡ ನಡೆಯಲ್ಲ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ನೀವು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಒಳ್ಳೆ ಕೆಲಸಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಬೇಕು. ಮೊದಲಿಗೆ ಸ್ನೇಹಿತರೆ, ಈ ಒಂದು ನಿಂಬೆ ಹಣ್ಣಿನ ಮೇಲೆ ಈ ಒಂದು ನಿಮ್ಮ ನಿಮ್ಮ ಹೆಸರು ಹಾಗೂ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರ್ಕೊಳ್ಬೇಕು. ಉದಾಹರಣೆಗೆ ರಮ್ಯಾ ಪ್ಲಸ್ ರವಿ. ಈ ಒಂದು ನಿಂಬೆಹಣ್ಣಿನ ಮೇಲೆ ಹೈಂ ಶ್ರೀಂ ಕ್ಲೀಂ ವಶಂ ಈ ಒಂದು ಮಂತ್ರವನ್ನು ಬರ್ಕೊಳ್ಬೇಕು. ನಂತರ ಈ ಒಂದು ಐದು ಹೆಸರು ನಿಂಬೆ ಹ ಬೆಳ್ಳುಳ್ಳಿಗಳ ಮೇಲೆ ನೀವು ಏನಂತ ಬರ್ಕೊಳ್ಬೇಕಪ್ಪ ಅಂದರೆ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಮೊದಲನೇ ಅಕ್ಷರ ಅಥವಾ ಅವರ ಇನ್ಶಿಲ್ ಆರ್ ಅಂತ ಇದ್ದರೆ ರಾ ಅಂತ ಬರ್ಕೊಳ್ಬೋದು, ಇಲ್ಲ ಹಾರ್ ಅಂತ ಬರ್ಕೊಳ್ಬಹುದು. ಈ ರೀತಿಯಾಗಿ ಫುಲ್ಲು ಐದು ಹೆಸರು ಬೆಳ್ಳುಳ್ಳಿಯ ಮೇಲೆ ಅವರ ಇನ್ಶಿಲ್ಗಳನ್ನ ಹಾಕ್ಕೊಳ್ಬೇಕು. ನಂತರ ಏನು ಮಾಡಬೇಕು ಅಂತಂದರೆ, ಈ ಒಂದು ನಿಂಬೆ ಹಣ್ಣುಗಳನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಬೆಳ್ಳುಳ್ಳಿಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ತಾ, ನಾವು ಇಷ್ಟಪಟ್ಟಂತಹ ವ್ಯಕ್ತಿ ನಮ್ಮಂತೆ ವಶೀಕರಣ ಆಗಲಿ, ನಮ್ಮ ಪ್ರೀತಿ ಮತ್ತೆ ಸರಿ ಹೋಗಲಿ, ನಾವು ಜೊತೆಗೆ ಇರೋ ಥರ ಆಗಲಿ ಅಂತ ಸಂಕಲ್ಪನ ಮಾಡಿಕೊಂಡು ಈ ಒಂದು ಮಂತ್ರವನ್ನು ನೀವು ಕಂಪ್ಲೀಟ್ ಮಾಡಿದ್ಮೇಲೆ ಈ ಒಂದು ಬೆಳ್ಳುಳ್ಳಿಯನ್ನು ಮತ್ತು ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ ಒಂದು ನಿಂಬೆಹಣ್ಣನ್ನು ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಇರುವಂತಹ ಮನೆ ಜಾಗದಲ್ಲಿ, ರೋಡಲ್ಲಿ ಎಡಗಾಲಿಂದ ತುಳಿದು ಬರಬೇಕು. ಈ ಒಂದು ನಿಂಬೆಹಣ್ಣ, ಈ ಹೆಸರು ಈ ಅಕ್ಷರಗಳನ್ನು ಬರೆದಿರುವಂತಹ ಮಂತ್ರವನ್ನು ಬರೆದಿರುವಂತಹ ನಿಂಬೆಹಣ್ಣನ್ನು ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಈ ಒಂದು ಐದು ಬೆಳ್ಳುಳ್ಳಿಯನ್ನು ಏನು ಮಾಡಬೇಕಪ್ಪ ಅಂದರೆ, ಅವರು ತಿನ್ನುವಂತಹ ಊಟದಲ್ಲಿ ಯಾವುದಾದ್ರೂ ರೂಪದಲ್ಲಿ ಕೊಡಬೇಕಾಗುತ್ತೆ. ಈ ರೀತಿಯಾಗಿ ಮಾಡಿದರೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮಂತೆ ಆಗ್ತಾರೆ. ಈ ಒಂದು ವಿಡಿಯೋ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಬೇಕಾದಲ್ಲಿ ಈ ಒಂದು ತಂತ್ರವನ್ನು ನಿಮಗೆ ಮನೆಯಲ್ಲಿ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ, ಬರೋದಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ.